ಈ ದಿನ ನಮ್ಮ ಶಾಲೆಯಲ್ಲಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಸರ್ ಅವರು ನೀಡಿರ್ತಕ್ಕಂಥ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನೀಡಿರ್ತಕ್ಕಂಥ ಕ್ರೀಡಾ ಉಪಕರಣಗಳನ್ನ ಕೂಡ ವಿತರಣೆ ಮಾಡುವ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶಾಸಕರು ನೆಲಮಂಗಲ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಕೂಡ ಎಲ್ಲ ಮಕ್ಕಳು ಉತ್ತಮವಾದಂಥ ಶೈಕ್ಷಣಿಕ ಅಭಿವೃದ್ಧಿ ಹೊಂದಲಿ ಎನ್ನುವ ಹಿತದೃಷ್ಟಿಯಿಂದ ಕಳೆದ 3 ವರ್ಷಗಳಿಂದ ಕೂಡ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ನೋಟ್ ಪುಸ್ತಕಗಳನ್ನು ನೀವೇ ಹಂಚಿಕೆ ಮಾಡಿ, ನನಗೆ ಸಮಯಾವಕಾಶ ಇಲ್ಲ ಅಂತ ಹೇಳಿ ಹೇಳಿರೋ ದೆಸೆಯೊಳಗೆ ನಮ್ಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಅಧಿಕಾರಿ ವೃಂದದವರು, ನಮ್ಮ SDMC ಅವರ ಸಹಯೋಗದೊಂದಿಗೆ ಈ ದಿನ ನಮ್ಮ ಶಾಲೆಯಲ್ಲಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಸರ್ ಅವರು ನೀಡಿರ್ತಕ್ಕಂಥ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನೀಡಿರ್ತಕ್ಕಂಥ ಕ್ರೀಡಾ ಉಪಕರಣಗಳನ್ನ ಕೂಡ ವಿತರಣೆ ಮಾಡುವ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶಾಸಕರು ನೆಲಮಂಗಲ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಕೂಡ ಎಲ್ಲ ಮಕ್ಕಳು ಉತ್ತಮವಾದಂಥ ಶೈಕ್ಷಣಿಕ ಅಭಿವೃದ್ಧಿ ಹೊಂದಲಿ ಎನ್ನುವ ಹಿತದೃಷ್ಟಿಯಿಂದ ಕಳೆದ 3 ವರ್ಷಗಳಿಂದ ಕೂಡ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ನೋಟ್ ಪುಸ್ತಕಗಳನ್ನು ನೀವೇ ಹಂಚಿಕೆ ಮಾಡಿ, ನನಗೆ ಸಮಯಾವಕಾಶ ಇಲ್ಲ ಅಂತ ಹೇಳಿ ಹೇಳಿರೋ ದೆಸೆಯೊಳಗೆ ನಮ್ಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಅಧಿಕಾರಿ ವೃಂದದವರು, ನಮ್ಮ SDMC ಅವರ ಸಹಯೋಗದೊಂದಿಗೆ.